ಬಹಳ ಚಂದವನ್ನು ಮಾತಾಡಿದ್ರು.
ಏನೇನು ಮಾತಾಡ್ರಿ ಸರ?
ಗಂಡ ಹುಚ್ಚಿದ್ರೆ ಹೆಂಡತಿ ಶಾಣೆ ಇರ್ಬೇಕಂತ, ಹೆಂಡತಿ ಹುಚ್ಚಿದ್ರೆ ಗಂಡ ಶಾಣೆ ಇರ್ಬೇಕಂತ.
ಹೌದು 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 ಹೌದಲ್ರಿ.
ಅಂದ್ರ ಸಂಸಾರ ಮುಂದೆ ಸಾಗ್ತೈತಿ.
ಹೌದೌದು ಸರ. ಇಲ್ಲ
ಮತ್ ಗಂಡು ಅದ ಹೆಂಡತಿ ಅದಪ್ಪ ಅಂತಂದ್ರ
ಏನಾಕತ್ ಸರ?
ಕೊಡನಂತ ಅಂದ್ರೆ ತಗೊಂಡಿಂದಂತ ನಾ ಅನ್ನೋದು.
ಹೌದ ಹೌದ.
ಹೌದಲ್ಲ? ಏನ
ಎತ್ತಿ ಎದಿಗೆ ಆಯ್ತು, ಕ್ವಾಣ ಕೆರಿಗೆ ಆಯ್ತು.
ಕೊಡನಂದ ಏನಂದೆ?
ಹಾ
ಕಾದಗ ತಗೊಂಡಿಂದ ಇಲ್ಲಿಗೆ ಬಂದು ನಿಂದಿರ್ತೈತಿ.
ಹಾ ಹಾ ಹೋತೆ. ಹಾ
ಅದಕ್ಕ ಹೆಣ್ಣು ಮಕ್ಕಳಲ್ಲಿ ಏನಪ್ಪಾ ಅಂತಂದ್ರ ಅಧಮ ಸ್ತ್ರೀಯ, ಉತ್ತಮ ಸ್ತ್ರೀಯ, ಮಧ್ಯಮ ಸ್ತ್ರೀ,
ಏನಾತ್ರಿ ಸರ? ಹೌದ್ರಿ.
ಇವರು ಮೂವ ಮೂರು ಜಾತಿ ಮೂರು ಗುಣಗಳು ಇವು.
ಹೆಣ್ಣ.
ಅಧಮ ಸ್ತ್ರೀ, ಉತ್ತಮ ಸ್ತ್ರೀ, ಮಧ್ಯಮ ಸ್ತ್ರೀ.
ಹೌದು
ಯಾವ ಹೆಣ್ಣು ಮಗಳು ಗಂಡನ ದೇವರ, ಗಂಡನೇ ಸರ್ವಸ್ವ, ಗಂಡನೇ ಸಾಕ್ಷಾತ್ ಪರಮಾತ್ಮ ಅಂತ ಹೆಣ್ಣು ಮಗಳು ಯಾವಾಕಿ ತಿಳಿದ ಕಾಸ ಗಂಡನ ಸೇವೆ ಮಾಡ್ತಾಳ, ಆಕಿ ಸಾಕ್ಷಾತ್ ಪಾರ್ವತಿ ಅನ್ನಿಸಿಕೊಳ್ತಾಳ.
ಹೌದು. ಅಕ್ಕಾರಿ. ಹೌದಲ್ರಿ.
ಹೌದಲ್ಲ?
ಹೌದ ಹೌದಾ
ಯಾವ ಗಂಡ ಹೆಣ್ಣು ಗಂಡನ್ನು ತಿರಸ್ಕರಿಸಿ ಕೆಟ್ಟ ನುಡಿಗಳನ್ನು ಮಾತಾಡುತ್ತಾ ಕೆಟ್ಟ ದೃಷ್ಟಿಯಲ್ಲಿ ನೋಡುವಂತ ಹೆಣ್ಣು
ಹೌದು. ಮಾತಾಡ್ತಾ ಅದು ಏನ್ ಅಕ್ಕತ್ರಿ?
ಅದರ ವ್ಯವಹಾರ ಬೇರೆ ಅದು.
ಹೌದು ಅಲ್ರಿ ಸರ.
ಹೌದಲ್ಲ?
ಹೌದಾ?
ಇದು ಜಾತ್ರೆ, ಇದು ಜಾಗರಣ, ಇದು ಇಂತಲ್ಲೆಲ್ಲ.
ಹೌದು. ಜಾಗರ್ನ ರೀ. ಅಲ್ಲ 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 ಅದ.
ಹೌದಲ್ಲ? ಇದು ಜಾಗರಣ ಜಾತ್ರೆ, ಇದು ಇದು ಇಂತಲ್ಲೆಲ್ಲ.
ಹೌದೌದು ಸರ್. ಹೌದು ಸರ. ಅಲ್ಲ ಅಲ್ಲ ಸರ್, ಅದ ಅಲ್ಲ.
ಹೌದಲ್ಲ? ಅದಕ್ಕ ಸ ಕಲಾವಿದ್ರು ಏನಪ್ಪ ಅಂತಂದ್ರ ರಾಮಾಯಣ ಬೆಳತನ ಓದುದಲ್ಲ, ಅದನ್ನ ಮೂರ ಮಾತು ನಾ ಮುಗಿಸ್ಬಿಡುದು.
ಏನ್ ಹೇಳಿ ಸರ? ಹೌದಾ? ಹೆಂಗ್ರಿ ಸರ್ ಅದ?
ಹೌದಲ್ಲ? ಹಾ, ಅದನ್ನ ಹೆಂಗ ಮುಗಿಸ್ಬೇಕು ಅಂತ ನಿಮ್ಗೆ ಗೊತ್ತಿದ್ದ ವಿಷಯ ಎಲ್ಲಾರು.
ಹೌದು
ಅದಕ್ಕೆ ಅದನ್ನೇ ನಾನು ಬಾಯಲ್ಲಿ ಹೇಳಂಗಿಲ್ಲ.
ಹೌದು ಸರ.
ಅದಕ್ಕ ಸ ಕಲಾವಿದರು ಒಂದು ಮಾತು ಹೇಳಿದ್ರು.
ಏನ್ ಹೇಳಿ ಸರ?
ನಾವು ಏನು ಕೇಳಿದ್ವಿ ಅಂದ್ರ ಗಣಪತಿದ ಬಗ್ಗೆ ಕೇಳಿದ್ದು, ಅದೇನು ಚರ್ಚೆ ಆಗಲಿಲ್ಲ.
ಏನ್ ಕೇಳಿ ಸರ? ಹೌದು ಹೌದ್ರಿ.
ಅದಕ್ಕೆ ಅವ್ರು ಹೊಳ್ಳಿ ಒಂದು ಮಾತು ಹೇಳಿದ್ರು, ನೀನು ಮಹಾದೇವನಿಂದ ಹುಟ್ಟಿದಂತ ಗಣಪತಿಯಲ್ಲಿ ಬಂಗಾರದೋನು ಬೆಳ್ಳಿದು ಒಂದ್ ತಲೆ ಹಿಡ್ಕೊಂಡು ಕುಂತ ಬಿಟ್ಟೈತಿ.
ಏನ್ ಹೇಳ್ರಿ ಸರ? ಹೌದ್ರಿ. ಕೇಳ. ಹೌದೌದು ಸರ್, ಅವ್ರಿಗೆ ಬೆಂಕಿ ಬಿಡತ್ತೆ.
ಇವತ್ತು ಚಜ್ಜಿ ಹಾಕಿ ಬಿತ್ತಿರಪ್ಪ, ಚಜ್ಜಿ ನಾರ್ತೈತಿ.
ಹೌದು ಹೌದು. ಬರ್ರಿ ಬರ್ರಿ ಹುಡುಗಿ.
ಹೌದಲ್ಲ? ಇವತ್ತು ಜ್ವಾಳ ಬಿತ್ತಿರ ಜ್ವಾಳ ನಾರ್ತೈತಿ.
ನಾರ್ತತ್ ನಾರ್ತತ್ ಅಲ್ಲ ಸರ.
ಹೌದಲ್ಲ? ಮೊದಲಿಗಿತ್ತ ಅಕ್ಕಂಡ, ಅದರಿಂದ ಆತ ಮೂರು ತುಂಡ, ಮೂರರಿಂದ ಆತ ಬ್ರಹ್ಮಾಂಡ.
ಹೊಡಿ ಹುಡಿ
ಹೌದಲ್ಲ? ಆತನಿಂದ ಆಕಾಶ, ಆಕಾಶದಿಂದ ವಾಯು, ವಾಯುದಿಂದ ಅಗ್ನಿ, ಅಗ್ನಿಯಿಂದ ನೀರ, ನೀರಿನಿಂದ ಪೃಥ್ವಿ.
ಹೊಡಿ ಹೊಡಿ ಬರ್ರಿ ಈಗ ಬರ್ಬೇಕು ಹೆಂಗ?
ಹೌದಲ್ಲ?
ಹಾ
ಅಂತರಂಗ ಭೋಗ ಜಗತ್ತಕ್ಕೆ ಕೊಟ್ಟ ಜಗ ಉದ್ಧಾರ ಮಾಡಿದ ನಾಮದಲ್ಲ, ರಸರಂಗ ಜ್ಞಾನ ನಾಮದಲ್ಲ.
ಹೌದು ಹೌದು ಹೌದಾಗಿ ಗೊತ್ತಿಲ್ಲ.
ಎಕ್ಕಿ ಗಿಡಕ್ಕೆ ಹಾಲ, ಕಳ್ಳಿ ಗಿಡಕ್ಕೆ ಹಾಲ, ಹತ್ತಿ ಗಿಡಕ್ಕೆ ಇರ್ತಾವ ಹಾಲ,
ಹೌದು
ಪಪ್ಪಾಯಿ ಗಿಡಕ್ಕೆ ಇರ್ತಾವ ಹಾಲ.
ಹೌದು
ಹೊಟ್ಟೆ ಒಳಗ ಕೊಟ್ಟಿನ ಟಂಗಿನ ಹಾಲ ನನ್ನ ನೆಲೆ ಯಾವಾಗೀಗ ತಿಳಿದಿಲ್ಲ ಭಗವಂತ.
ಹಾ ತಿಳಿಯಲ್ಲ ಹೆಣ್ಣು ಹಾಡಾಕಿ ಏನಾರು ಹೆಣ್ಣು ಹಾಡಾಕಿಗೆ.
ಯಾರ ಭಗವಂತ ಅಂದವನು.
ಹೌದು. ಹಾ
ಹಾ, ಅದಕ್ಕೆ ಪಾಪ ಅಲ್ಲಿ ಹೇಳಿಲ್ಲ, ಹೆಂಡತಿ ಶರಣ ಇಲ್ರಿ ಗಂಡರ್ ಹುಚ್ಚಿರ್ಬೇಕಂತ ಹೇಳಿ ಹೇಳ್ರಿ, ಅಷ್ಟ ತಿಳ್ಕೊಂಡ್ಬಿಡುದು ಅದನ್ನು.
ಹೌದೌದು ಸರ.
ಕರೆ ಇನ್ನೂ ಜ್ಞಾನ ಇಲ್ಲ, ಜ್ಞಾನೋದಯ ಇಲ್ಲ, ಹೌದಲ್ಲ? ಅದಕ್ಕ ಪರಮಾತ್ಮವನ್ನು ಮಾತು ಹೇಳಿದು,
ಏನ್ ಹೇಳ್ರಿ ಸರ?
ಪುಷ್ಪದಲ್ಲಿ ಕಮಲವು ನಾನೇ.
ಹೌದು,
ನೋಡಿ ಎಷ್ಟು ಚಂದ ಹೇಳಿದನ ಅದನ್ನ.
ಭಾರಿ ಹೇಳ್ರಿ.
ಪರ್ವತದಲ್ಲಿ ಮೇಲ ಪರ್ವತವು ನಾನೇ, ಮೃಗದಲ್ಲಿ ಶಿವನು ನಾನೇ,
ಹಡಿ ಹಡಿ. ಹೌದು, ಹುಡಿ ಹುಡಿ.
ಸರ್ಪದಲ್ಲಿ ಆದಿಶೇಷನು ನಾನೇ, ಗಜದೊಳಗು ಆನೆಯು ನಾನೇ, ಸ್ತ್ರೀಯರಲ್ಲಿ ಪಾರ್ವತಿಯು ನಾನೇ ಅಂದಿದ್ರು.
ಹೌದು, ಹಡಿ. ನಾನೇ.
ಕೂರ್ಮ ಪುರಾಣಕ್ಕೆ ಹೇಳಿದನು.
ಹೌದು ಹೌದಲ್ಲ ಸರ.
ಹೌದಲ್ಲ?
ಹೌದು.
ಸರ್ ಒಂದು ಮಾತು ಹೇಳ್ರಿ ಅವರು.
ಏನ್ ಹೇಳ್ರಿ ಸರ?
ಪಾರ್ವತಿಯಿಂದ ಹುಟ್ಟಿದಂತ ಗಣಪತಿಗೆ ಇಪ್ಪತ್ತು ಒಂದು ನಾಮ ಬಂದವು.
ಹೌದಂತ್ರಿ.
ಇದು ನಾರಾಯಣ ಪುರಾಣ ಭಾಗ ಎರಡಂದು. ಅಪ್ಪ ಒಂದೇ ಒಂದು ಮಾತು ಹೇಳ್ತನು, ಕೂದಲು ಬೆಳಗಾದ್ರೆ ಇನ್ನ ಮದ್ರಂಗ ಹೆಚ್ಕೊಂಡ್ ಬರತ್ತನ. ಮತ್ತ ಒಂದ್ ಲಕ್ಷ ಇರ್ಲಿ ನಿನಗ.
ಹಡಿ ಹಡಿ
ಇವತ್ತ ಜರ ನಾರಾಯಣ ಪುರಾಣ ಭಾಗ ಎರಡರಾಗ ನೀ ಕೊಟ್ಟದ್ದಾದ ಈ ಡಿಮ್ಮನ ನಿನಗೆ ಕೊಟ್ಟ ಕಾಸು ನಿನಗೆ ಸನ್ಮಾನ ಮಾಡ್ತೀನಿ, ಯೂಟ್ಯೂಬ್ ಬರ್ತೀನಿ ಅದನ್ನು.
ಹಡಿ ಹಡಿ. ಬಾಳ ಹೇಳ್ತಾರ್ರಿ, ಬಾಳ ಬ್ಯಾಡ ಎತ್ತಿ ಎತ್ತಿ.
ದಯವಿಟ್ಟು ನಿನ್ನ ಕೈ ಮುಗಿತೀನಿ, ಮೊದಲ ನಿನ್ನ ಸನ್ಮಾನ ಕೊಟ್ಟದನ್ನ ವಯಸ್ಸು ದ್ವಾರದಿಂದ ಅಂತ ಹೇಳಿ ಕಾಸು. ಏನ ನಾರಾಯಣ ಪುರಾಣ ಒಂದು ಹಿಡ್ಕೊಂಡು ಹತ್ತು ಭಾಗ ಒಡ್ಯಾರು. ಏನ ಗಲಗಲಿ ಬರೆದಂತ ನಾರಾಯಣ ಒಂದು ಎರಡು
ಹೌದು
ಇವ್ರು ಎಲ್ಲ ಒಟ್ಟ ಕೈಯಾಡಿಸ್ಲಿನ ಆಶೀರ್ವಾದ ನಿಮ್ಮಂತರ ಪುಣ್ಯ. ದಯವಿಟ್ಟು ಎದಕ್ಕರ ತಂದು ಎದಕ್ಕರ ಹೋಲ್ಸಕ್ ಹೋಗ್ಬೇಡ್ರಿ, ನಿಮ್ ಕೈ ಮುಗಿದು ಹೇಳ್ತೀನಿ.
ಹೇಳ್ತಾರ, ತಿಳ್ಕೊತಾರೆ ಜನರ.
ನಿನಗೆ ಬೇಕಂತಂದ್ರೆ ಪುರಾಣ ಇಲ್ಲೇ ಐತಿ, ಬಿರಾಪ್ ಗುಡಿ ತರಿಸ್ತೀನಿ. ಮತ್ತ ಅದ್ರ ನೀ ತೆಗೆದುಕೊಡ್ಬೇಕು ನನಗ. ನೀನ್ ಅಂತಲಿದ್ದು ಅದ, ನಾನು ಅಂತಲಿದ್ದು ಅದ. ನಾರಾಯಣ ಪುರಾಣ ಯಾರು ಮತ್ ಬೇರೆ ಬರ್ದಿಲ್ಲ.
ಇಲ್ಲ ಇಲ್ಲ.
ನಾರಾಯಣ ಪುರಾಣ ಬರಿಬೇಕಾದ್ರೆ ಗಲಗಲಿ ಅವರ ಬರ್ತಾರ. ಇದನ್ನ ಯಾರನ್ನ ಅದನ್ನ ಒಡೆಯಾರ ಬರ್ದ ದಾನ ಬೇರೆ. ಆ ನಾರದ ಇಷ್ಟ ವ್ಯತ್ಯಾಸ ಅದು. ದಯವಿಟ್ಟು ಏನು ಹಾಕೋಬೇಡ್ರಿ. ಒಂದು ಮಾತು ಇನ್ನೊಂದು ಮಾತು ಹೇಳಿದವು.
ಏನ್ ಹೇಳಿ ಸರ?
ಗುಳವಾರಿ ಗಂಡ ಕಟ್ಟಬೇಕಾದ್ರೆ ಕೊಳ್ಳಿಗೆ ಎಟ್ಟ ಕಟ್ಟಿದ, ಮೊಣಕೈಗೆ ಮೊಣಕಾಲಕ್ಕೆ ಯಾಕೆ ಕಟ್ಲಿ?
ಯಾಕೆ ಕಟ್ಟಲಿಲ್ಲ? ಅದಕ್ಕೆ ಹೆಣ್ಣಾಗಿ ಹುಟ್ಟಿ ಕರಿಯಾಕೆ ಗೊತ್ತಾಗದ.
ತಡಿ ತಡಿ, ಬಾಳ ಹಂಗ ಓಡಾಡಕ್ ಹೋಗ್ಬೇಡ್ರಿ. ನಾಲ್ಕ ಮಾತು ಮಾತಾಡೋದು, ನಾಲ್ಕು ಮಾತಿನ ಮೇಲೆ ಮತ್ತೆ ಮಾತಾಡಬಾರ್ದು.
ಹೌದು ಹೌದೌದು ಸರ.
ಸತಿಪತಿ ಅಂದ್ರೆ ಏನ ಬಂಡಿಗಾಲಿದ್ದಂಗ, ಹೌದಲ್ಲ?
ಹೌದಲ್ರಿ.
ಇದಕ್ಕೂ ಹುಟ್ಟು ಸಾವು ಜನನ ಮರಣ ಇದಕ್ಕೆ ಎಲ್ಲರಿಗೂ ಕಟ್ಟಿಟ್ಟ ಬುತ್ತಿದು.
ಆಯ್ತಾಯ್ತು, ಬಿಟ್ಟದ್ದಲ್ಲರಿ.
ಇವತ್ತು ವಯಸ್ಸಿನಾಗ ಇವತ್ತು ವಯಾದಾಗ ಗಂಡ ಹೆಂಡತಿಗೆ ಎಲ್ಲ ಸುಖ ಕೊಟ್ಟಿರ್ತಾನ.
ಹೌದ್ರಿ ಸರ.
ಕೈ ಮುಟ್ರ ಸುಖ ಹಾಕಿರ್ತೈತಿ, ಕಾಲು ಮುಟ್ರ ಸುಖ ಹಾಕಿರ್ತೈತಿ, ಮೈ ಮುಟ್ರ ಸುಖ ಹಾಕಿರ್ತೈತಿ, ಗಲ್ಲ ಮುಟ್ರ ಸುಖ ಹಾಕಿರ್ತೈತಿ,
ಅಕ್ಕ ನಮ್ಮ ಅಪ್ಪಂದ ಎಷ್ಟೈತೆ ಅಂತ ಸುಖ.
ಹೌದಲ್ಲ?
ಹೌದು
ಅದ ಗಂಡ ಇದ್ದಂತವ ಸತ್ ಬಳಕ
ಹೌದು.
ಏನ ಅದ ಗಂಡ ಸತ್ತು ಬೆಳಕ ಗ್ವಾಡಿ ಕುಂದಿಸಿರ್ತಾರ.
ಹೌದು. ಹೌದಾ?
ಏನ್ ಹೇಳ್ತಿರ್ತಾಳ, ಏನ್ ಹೇಳ್ತಿರ್ತಾಳ ಗೊತ್ತೈತೇನ?
ಏನ್ ಹೇಳ್ತಿರ್ತಾರ ಸರ?
ಎಲ್ಲಿ ಹೋಗಿ ನನ್ನ ಗುಡ್ಡ ಅಂತಿರ್ತಾಳ, ಮೂಗ ಹಿಡಿದಿರ್ತಾಳ ಬರೀ.
ಗುಡ್ಡ ಮುಂದಾಗ್ತದ್ರಿ, ಮತ್ತೆ ನೋಡ್ತಾರ.
ಮೂಗ ಹಿಡ್ದಿರ್ತಾಳ ಹೆಂಡತಿ.
ಯಾಕಪ್ಪ
ಬಾಯಾಕ ಹಿಡಿಲಿಲ್ಲ, ಕೈ ಯಾಕೆ ಹಿಡಿಲಿಲ್ಲ, ಮೂಗ ಹಿಡ್ದಾಳ ಬೇಕಾದ್ರೆ ಏನ್ ಕಾರಣ ಒಂದ ಹೇಳನಿ,
ಕಾರಣ? ಅಳಕ್ಕೆ ಅಕ್ಕೆ ಅಕ್ಕೆ ಹೇಳಬೇಕ.
ಒಂದ ಹೇಳನಿ. ಏನ ಮೂಗ ಹಿಡ್ದಾಳ ಬೇಕಾದ್ರೆ ಏನ್ ಕಾರಣ
ಏನ ಕಾರಣ?
ಇದು ನಿಮಗೆ ಹೇಳಿದಿ. ಅಲ್ಲಿ ಮೊಣಕೈಗೆ ಮೊಣಕಾಲ ಕಟ್ಟಿದ ತಾವ ಬರ್ತೈತೆ ಅಷ್ಟೇ ಮಿಸ್ಟೇಕ್ ತಾವ ಅಲ್ಲಿ
ಹೌದು ಹೌದು
ಅದ್ರ ಗುಳದಾಳಿ ಕಟ್ಟಿದ್ದು ತಾವ ಬರ್ತೈತೆ ಅಲ್ಲಿ.
ಹೌದು ಹೌದು ಬರ್ತೈತಿ ಬರ್ತೈತಿ.
ಏನ ನಾವ ಕಡಿಬ್ಯಾವ್ರು ಗುಡದರಿ ಭಾಗದವ್ರು ನಾವು.
ಹಾ ಹೌದ.
ಏನ ಮಲ್ಲನ ಹೆಂಗ ತಿರುಬೇಕು, ಎಲ್ಲಿ ಬಲಿ ಹಚ್ಬೇಕು, ನಾಯಿ ಅಂತ ನಮಗ್
ಬ್ಯಾಟಿ ಆಡಬೇಕು ಆಕಿನ ಬ್ಯಾಟಿ ಆಡಕ್ ಗೊತ್ತೈತಿ.
ಅಣ್ಣ ಹೇಳಿದ ಒಂದು ಮಾತು.
ಏನ್ ಹೇಳ್ರಿ ಸರ?
ಹಿಂದ ಕುರ್ಬಗಟ್ಟಾಗ ನನಗ ನಿನಗೆ ಹಡ್ಕಿದ್ದು ಮಾಸ್ತರ್ ನೀ ಮಾತಾಡ, ದಯವಿಟ್ಟು ಲಕ್ಕಮ್ಮ ಸಾಕ್ಷಿ ಮಾಡಿ ಹೇಳ್ತ, ನನಗೆ ಇನ್ನೂ ನೆನಪ ಇಲ್ಲ.
ಹೌದು ಆಗ್ತಾರ್ರಿ. ಹೌದು ಹೌದ
ಯಾಕಂದ್ರೆ ಕರೆ ಅಂದ್ರೆ ಕರೆ ಡಿಮ್ಮ ಮುಟ್ಟಿ ಹೇಳ್ತಾನೆ. ಮತ್ತು ನಾನು ಯಾವಾರನ ಹಿಂಗ, ನಾನು ಬರ್ತಾ ಹಿಂಗ,
ಸರ, ನೀವು ಸಾವಿರಾರು ಗಂಟ್ಲೆ ಹಾಡ್ಕೆ ಮಾಡಿದವರು. ಇವರು ಎಲ್ಲಾರು ವರ್ಷಕ್ಕೊಮ್ಮೆ ಮಾಡೋರು. ಇವ್ರು ನೆನಪಿಟ್ಕೊಂಡಿದಾರ, ನಿಮಗೆಲ್ಲಿ ನೆನಪು ಉಳಿಬೇಕು?
ನನಗೆ ನೆನಪಿಲ್ಲಪ್ಪ. ಹೇಳಿಲ್ಲ, ಅಣಿ ಮಾಡಿ ಹೇಳಿಲ್ಲ, ಲಕ್ಕಮ್ಮ ಅಣಿ ಮಾಡಿ ಹೇಳಿಲ್ಲ.
ಅದಕ್ಕೆ ಹೇಳಿದ್ನಲ್ಲ. ಅಲ್ಲ, ಅದನ್ನ ಹೇಳಿದ್ನಲ್ಲ ನಾ ಈಗ.
ಅದಕ್ಕಾಗಿ ಸರ್ ನಾರದ ಪುರಾಣ ಅಂತ ದಯವಿಟ್ಟು ನಾಕು ಹೋಗ್ಬೇಡ್ರಿ. ಅಲ್ಲ ಅದು ಯಾವಾರ ಮಾತಾಡಬಾರ್ದು, ನೀವು ಹಿರಿಯ ಮನುಷ್ಯರ ಹಾಕಿರಿ, ನಿಮ್ಗೆ ನಾವು ವಯಸ್ಸಕ್ಕೆ ಕಿಮ್ಮತ್ತು ಕೊಟ್ಟದು ಮೊದಲ.
ಹೌದು ಹೌದು ಮಗಪ್ಪ ಫಸ್ಟ್ ಪ್ರಥಮ ಹೇಳಿದ್ರಲ್ರಿ ಹಿರಿಯ ಮನುಷ್ಯ ಅಂತೇಳಿ.
ದಯವಿಟ್ಟು ಅದನ್ನ ಅದಕ್ಕೆ ಮಾತಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ನೀವು ತಂದೆ ಸರಿದಿರಿ, ಒಂದು ಗುರುಗುಣ ಗುರುಸ್ಥಾನದೊಳಗಿದಿರಿ.
ಅದ್ ನಾವು ತಪ್ಪ ಹಾದಿ
ದಯವಿಟ್ಟು ಯಾವ್ದಾರು ತಂದು ಇಲ್ಲದ ಮಾತಾಡಿ ಇಲ್ಲಿ ಚೆನ್ನಾಗಿ ಹೊಲ್ಸಕ್ ಹೋಗಬೇಡ್ರಿ,
ತಪ್ಪ ನಾ ಮಾಡ್ಬೇಕ್ರಿ.
ಹೌದಲ್ಲ?
ಸರ ಸರ ಒಂದ್ ನಿಮಿಷ.
ಇರಲಿ. ಇನ್ನೊಂದ ಏನಪ್ಪ
ಹಿರಿಯರ್ ಹೆಂಗದಾರಪ್ಪ ಅಂದ್ರ, ಏ ತಡಿಪ, ಹಿರಿಯರ್ ಹೆಂಗದಾರ ಅಂದ್ರ
ಹೆಂಗಾಯ್ತು ಮಸ್ತರ?
ಅವ್ರಿಗೆ ಎಲ್ಲ ಗೊತ್ತಿರ್ತೈತಿ.
ಆಹಾ,
ಆದ್ರೂ ನಿಮ್ಮ ಕಡೆಯಿಂದ ಕೇಳ್ಕೊಳ್ಬೇಕನ್ನೋ ಅಭಿಲಾಷೆ ಇಷ್ಟೇ, ಮತ್ತೆ ಅದನ್ನ ಬಿಟ್ರೆ ಮತ್ತೊಂದಿಲ್ಲ.
ಆಶೆ ಇರಲಿ ಇರಲಿ ಇರಲಿ. ಆಯ್ತು, ಇಟ್ಟು ಬಂದು ಚಾಲೋ ಐತ್ಲ ಈಗ.
ಆ ಹಾಗಂತೇಳಿ ಹಿರಿಯರ್ ದಡ್ರಂತಲ್ಲ, ಅರ್ಥ ಮಾಡ್ಕೋರಿ ನೀವು.
ಆಹಾ, ನಾವು ಮೊದಲ ಶಾನ್ಯಾರ ಅಂದ್ರು ರೀ ಗುರುಗಳ ಅವ್ರಿಗೆ.
ಅಲ್ಲ, ಅವ್ರು ಶಾಣ್ಯಾರೇ, ಆದ್ರೂ ನಿಮ್ಮನ್ನ ಕೇಳ್ಬೇಕು. ಯಾಕಂದ್ರೆ ಹಳಿ ಎತ್ತನ ಹೊಳ್ಯಾಗ ಹೂಡ ಅನ್ಸೈತಿ.
ಹೌದು ಹೌದು ಹೌದು,
ಆದ್ರೂ ನಿಮ್ಮ ಕಡೆಯಿಂದ ಏನು ಬರುತ್ತೆ ಅಂತ ತಿಳ್ಕೊಳ್ಳೋ ಹವ್ಯಾಸ ಐತಿ ಅವ್ರಿಗೆ.
ಆಯ್ತು ಆಯ್ತು ಆಯ್ತು.
ನಿಮಗೆ ತಿಳಿದಷ್ಟು ಅವ್ರಿಗೆ ತಿಳಿಸಿ ಹೇಳ್ರಿ.
ಪ್ರತಿಪಾದನೆ ಮಾಡಿದ್ವು, ಪ್ರತಿಪಾದನೆ.
ಓಕೆ.
ಹಾ, ಎತ್ತ.
ಇದಾಗೈತಿ ನೋಡುವಾಗ ವಿಚಾರ ಮಾಡ್ತಾರ ಅವ್ರ.